ಇದೆಲ್ಲ ಯಾರಿಗೋಸ್ಕರ ಯಾರಿಗೋಸ್ಕರ ಮಾಡ್ದೆ ನೀನು? ಯಾರಿಗೋಸ್ಕರ ಮಾಡ್ದೆ? ಈ ಪಾಪಿ ಅಮ್ಮನಿಗೋಸ್ಕರ, ನನಗೋಸ್ಕರ ಮಾಡಿದ್ಯಾ ನೀನು? ಆದ್ರೆ ನಾನೇನೋ ಮಾಡ್ದೆ ನಿನ್ಗೋಸ್ಕರ? ಏನು ಮಾಡಕ್ಕಾಗ್ಲಿಲ್ಲ, ಏನು ಮಾಡಕ್ಕಾಗ್ಲಿಲ್ಲ, ಏನು ಮಾಡಕ್ಕಾಗ್ಲಿಲ್ಲ. ಸೋತೋಗ್ಬಿಟ್ಟೆ ಮಗ್ನೆ ನಾನು. ನಿನ್ನನ್ನ ಜೈಲಿಂದ ಬಿಡಿಸ್ಕೊಳ್ಳೋ ವಿಚಾರದಲ್ಲಿ ಸಂಪೂರ್ಣವಾಗಿ ಸೋತೋಗ್ಬಿಟ್ಟೆ ನಾನು. ಎಷ್ಟು ಸ್ವಾರ್ಥಿ ಅಲ್ವಾ ನಾನು? ಹಾ, ನನ್ನನ್ನ ಯಾರಾದ್ರೂ ನಿನ್ನ ಮುಂದೆ ಬೈದ್ರೆ ನಿನ್ನ ಸ್ವಾಭಿಮಾನಕ್ಕೆ ಪೆಟ್ಟು ಬೀಳುತ್ತೆ. ನನ್ನನ್ನ ನಿನ್ನ ಮುಂದೆ ಯಾರೋ ಕೇವಲವಾಗಿ ಮಾತಾಡಿದ್ರೆ ನಿನ್ನ ರಕ್ತ ಕುದಿಯುತ್ತೆ. ಆದ್ರೆ ಈಗ ನೀನು ಆ ಪೊಲೀಸವರಿಂದ ಅನ್ಬಾರ್ದು ಮಾತನ್ನೆಲ್ಲ ಅನ್ನಿಸ್ಕೊಂಡು ಅವ್ರ ಕುತಂತ್ರದಿಂದ ಕೋರ್ಟ್ ಕಟೆ ಕಟ್ಟೆಲಿ ತಲೆ ತಗ್ಗಿಸ್ಕೊಂಡು ಕೈ ಕಟ್ಕೊಂಡು ನಿಂತ್ಕೊಳ್ಳೋ ಹಾಗಾಯ್ತಲ್ಲೋ. ಅದೇ ನನ್ನ ನೋಡು, ಆರಾಮವಾಗಿ ಕೈಲಾಗದೆ ಇರೋಳ್ ತರ ಮನೆಯಲ್ಲಿ ನಿಂತಿದ್ದೀನಿ. ಯಾವತ್ತು ನಿನ್ನನ್ನು ಕ್ಷಮಿಸ್ಬೇಡ ಮಗ್ನೆ, ಕ್ಷಮಿಸ್ಬೇಡ. ಆ ಕ್ಷಮಿಸಿದ್ರೆ ಕ್ಷಮೆ ಅನ್ನೋ ಪದಕ್ಕೆ ಅರ್ಥ ಇರೋದಿಲ್ಲ. ಯಾಕೆಂದ್ರೆ ನಿಮ್ಮಮ್ಮ ಸೋತೋಗ್ಬಿಟ್ಲು ಸಾಮ್ರಾಟ್, ಸಂಪೂರ್ಣವಾಗಿ ಸೋತೋಗ್ಬಿಟ್ಟಿದ್ದಾಳೆ.
ಇದೇನಮ್ಮ, ಕೋರ್ಟ್ನಲ್ಲಿ ಕೆಲಸ ಆಗಲಿಲ್ಲ, ಆ ಹೆಂಗಸು ಸಾಕ್ಷಿ ಹೇಳಕ್ ಬರಲಿಲ್ಲ ಅಂತ ಹೇಳಿದೆ. ಆದರೆ ನಿನ್ನ ಮುಖದಲ್ಲಿ ಈ ಸಂತೋಷ ಮೂಡಕ್ಕೆ ಹೇಗೆ ಸಾಧ್ಯ?
ಹೇಳ್ತೀನಿ ಅಪ್ಪ, ಇನ್ಮುಂದೆ ನಾವು ಯಾವುದಕ್ಕೂ ಭಯ ಪಡೋ ಅವಶ್ಯಕತೆ ಇಲ್ಲ. ಯಾರು ಬಂದು ನನ್ನ ಗಂಡನ ಪರವಾಗಿ ಸಾಕ್ಷಿ ಹೇಳ್ದೇ ಇದ್ರು ನಾವು ಯೋಚನೆ ಮಾಡಬೇಕಾಗಿಲ್ಲ.
Urmila ಬಂದಾಗಿದೆಯಲ್ಲ.
ಏನು ಹೇಳ್ತಿದ್ದೆ Urmila ನೀನು?
ಹೌದು ಬಾವ, ವಿಷಯ ಏನು ಅಂತಂದ್ರೆ ನಮ್ಮ ಯಜಮಾನ್ರ ಕೇಸ್ನ ಲಾಯರ್ ದೇಸಾಯಿ ಅವ್ರು ತಗೊಂಡಿದ್ದಾರೆ. ಅವರೇ ಸಾಮ್ರಾಟ್ ಅವ್ರ ಪರವಾಗಿ ಕೋರ್ಟಲ್ಲಿ ವಾದ ಮಾಡ್ತಾರೆ.
Urmila, ಏನ್ ಹೇಳ್ತಿದ್ಯಮ್ಮ ನೀನು? ಲಾಯರ್ ದೇಸಾಯಿ ಅವರು ಈ ಕೇಸ್ ತಗೊಳ್ಳೋದಕ್ಕೆ ಒಪ್ಕೊಂಡ್ರಾ?
ಹೌದಮ್ಮ, ಲಾಯರ್ ದೇಸಾಯಿ ಅವರು ಈ ಕೇಸ್ನ ತಗೊಂಡಿದ್ದಾರೆ. ನಾಳೆ ಕೋರ್ಟಲ್ಲಿ ವಾದನೂ ಮಾಡ್ತಾರೆ.
ದೇಸಾಯಿಯವರು ಈ ಕೇಸ್ ವಿಚಾರವಾಗಿ ಏನು ಹೇಳಿದ್ರು Urmila?
ಈ ಕೇಸಲ್ಲಿ ಮೇಲ್ನೋಟಕ್ಕೆ ಸಾಮ್ರಾಟ್ ಅವ್ರದ್ದು ಏನು ತಪ್ಪಿಲ್ಲ ಅಂತ ನನ್ಗೆ ಅನ್ನಿಸ್ತಾ ಇದೆ. ನೀವೆಲ್ಲ ಏನು ಯೋಚನೆ ಮಾಡಬೇಡಿ, ಅವ್ರನ್ನ ಬಿಡಿಸೋ ಜವಾಬ್ದಾರಿ ನಂದು ಅಂತ ಹೇಳಿದ್ರು.
Urmila, ಹೇಗೋ ನಿನ್ನ ಕಾರಣದಿಂದ ನನ್ನ ಮಗ ಮನೆಗೆ ಬರ್ತಿದ್ದಾನಲ್ಲ, ನನ್ಗಷ್ಟೇ ಸಾಕು, ನನ್ಗಷ್ಟೇ ಸಾಕು.
ಅಮ್ಮ, ನೀವೇನು ಯೋಚನೆ ಮಾಡಬೇಡಿ, ನಮ್ಮ ಯಜಮಾನ್ರು ತಪ್ಪೇ ಮಾಡಿಲ್ಲ. ಅದಕ್ಕಾದ್ರೂ ಅವ್ರನ್ನ ಬಿಡಿಸೋ ದಾರಿ ನಮಗ್ ಸಿಕ್ಕೇ ಸಿಗುತ್ತೆ ಅಂತ ನಾನು ನಿಮಗ್ ಮೊದ್ಲೇ ಹೇಳಿರ್ಲಿಲ್ವಾ?
ಹೌದಮ್ಮ, ನೀನು ಹೇಳಿದ್ದೆ, ಆದರೆ ನಾನೇ ನಿನ್ನ ಮಾತನ್ನ ನಂಬಿರ್ಲಿಲ್ಲ. ದೇಸಾಯಿಯವರು ಈ ಕೇಸ್ ತಗೊಂಡಿದ್ದಾರೆ ಅಂದ್ರೆ ಖಂಡಿತ ಈ ಸಮಸ್ಯೆ ಬಗೆಹರ್ದಾಗೆ.
ರಾಜೇಶ್ವರಿ, ಈಗಲಾದರೂ ಆ ಪಂಡಿತರ ಹಿಂದೆ ಹೋಗೋದು ಬಿಟ್ಟು ನನ್ನ ಸೊಸೆ ಹಿಂಬಾಲಿಸು, ಒಳ್ಳೇದಾಗುತ್ತೆ ನಿನಗೆ.
ಅಪ್ಪ, ಸುಮ್ಮನೆ ಯಾಕೆ ಅಮ್ಮನ್ ರೇಗಿಸ್ತಾ ಇದ್ದೀರಾ? ಯಾವುದೋ ಒಂದು ರೀತಿಲಿ ಎಲ್ಲ ಒಳ್ಳೇದಾಯ್ತಲ್ವಾ, ಅಷ್ಟೇ ಸಾಕು.
ಸೂರಪ್ಪ, ಸೊಸೆ ಮುಂದೆ ನನ್ನ ಬೈದೇ ಇದ್ರೆ, ಅವಮಾನ ಮಾಡದೇ ಇದ್ರೆ ನಿನಗೆ ತಿಂದನ್ನ ಜೀರ್ಣ ಆಗಲ್ಲ.
ನಾನು ನಿನ್ನ ಬೈಲಿಲ್ಲ ರಾಜೇಶ್ವರಿ, ನಿನಗೆ ತಿಳುವಳಿಕೆ ಹೇಳಿದೆ ಅಷ್ಟೇ.
ತಿಳುವಳಿಕೆ? ಆ ಸೂರಪ್ಪ, ಇವತ್ತು ನಾನು ಸೋತಿದ್ದೀನಿ ಅಂತ ಇಷ್ಟೆಲ್ಲ ಮಾತಾಡ್ತಿದ್ಯಲ್ವಾ? ಮಾತಾಡಿ. ನನಗೂ ಒಂದಲ್ಲ ಒಂದಿನ ಕಾಲ ಅನ್ನೋದು ಬರುತ್ತೆ, ಬರಲೇಬೇಕು. ಆಗ ಈ ರಾಜೇಶ್ವರಿ ಯಾರು ಅನ್ನೋದನ್ನ ನಿನಗೆ ಪರಿಚಯ ಮಾಡಿಸ್ತೀನಿ.
ಮಗಳೇ, ಯಾರಿಗೆ ಹುಡುಕ್ತಾ ಇದ್ದೀಯಾ?
ಅಪ್ಪ, ಲಾಯರ್ ಇನ್ನೂ ಬಂದಿಲ್ವಲ್ಲ, ಅವ್ರ ದಾರಿನೇ ನೋಡ್ತಾ ಇದ್ದೆ.
ಅಯ್ಯೋ ಹುಚ್ಚುಡುಗಿ, ಲಾಯರ್ಗೆ ಕೋರ್ಟ್ ಟೈಮ್ ಗೊತ್ತಿಲ್ಲದೆ ಇರುತ್ತೆ ನಮ್ಮ. ಅವ್ರು ಬರ್ಬೇಕಾದ ಟೈಮಲ್ಲಿ ಬರ್ತಾರೆ, ನೀ ತಲೆ ಕೆಡ್ಸ್ಕೋಬೇಡ.
ಅದು ಹಾಗಲ್ಲ ಅಪ್ಪ, ಅವ್ರು ಸ್ವಲ್ಪ ಬೇಗ ಬಂದಿದ್ರೆ ನಾನು ಅವ್ರ ಹತ್ರ ಏನೋ ಹೇಳೋದಿತ್ತು, ಕೇಳೋದಿತ್ತು, ಮಾತಾಡ್ಕೊಂಡು ಆಮೇಲೆ ಕೋರ್ಟ್ ಒಳಗಡೆ ಹೋಗ್ಬೋದಿತ್ತಲ್ವಾ?
ಹಾಗಾದರೆ ಒಂದು ಕೆಲಸ ಮಾಡು, ಅವ್ರಿಗೆ ಫೋನ್ ಮಾಡು, ಎಲ್ಲಿದ್ದಾರೆ ಅಂತ ಹೇಳ್ತಾರೆ. ಕೋರ್ಟಿಗೆ ಬಂದಿದ್ರೆ ಹೋಗಿ ಮಾತಾಡೋಣ.
ಸರಿಯಪ್ಪ. ಸರ್, ನಾನು Urmila ಮಾತಾಡ್ತಿದ್ದೀನಿ. ಸರ್, ಎಲ್ಲಿದ್ದೀರಾ ಸರ್?
ಬರ್ತಾ ಇದ್ದೀನಮ್ಮ, ಬರ್ತಾ ಇದ್ದೀನಿ. ಇನ್ನೊಂದು ಹತ್ತು ನಿಮಿಷ ಕೋರ್ಟ್ ಹತ್ರ ರೀಚ್ ಆಗ್ಬಿಡ್ತೀನಿ.
ಸರ್, ನಾನು ನಿಮಗೋಸ್ಕರ ಕಾಯ್ತಾ ಇದ್ದೀನಿ, ನೀವು ಇಷ್ಟೊತ್ತಾದರೂ ಬರಲಿಲ್ವಲ್ಲ, ಅದಕ್ಕೆ ಫೋನ್ ಮಾಡಿದೆ.
ನಾನು ಬರ್ತೀನಮ್ಮ, ನೀವೇನು ಯೋಚನೆ ಮಾಡ್ಬಿಡಿ. ನಿಮ್ಮ ಗಂಡ ಸಾಮ್ರಾಟ್ ಕೇಸ್ನ ಕಂಪ್ಲೀಟ್ ಸ್ಟಡಿ ಮಾಡಿದ್ದೀನಿ, ನೀವೇನು ತಲೆ ಕೆಡ್ಸ್ಕೋಬೇಡಿ. ನಿರಪರಾಧಿ ಆದ ನಿಮ್ಮ ಗಂಡನ್ನ ಹೊರಗಡೆ ಕರ್ಕೊಂಬರೋದು ನನ್ನ ಜವಾಬ್ದಾರಿ. ಸರಿನಮ್ಮ, ನಾನು ನಿಮಗೆ ಕೋರ್ಟ್ ಹತ್ರ ಸಿಗ್ತೀನಿ.
Thank you sir, thank you so much. ಅಪ್ಪ, ಲಾಯರ್ ಬರ್ತಾ ಇದ್ದಾರಂತೆ.
ನೀನೇನು ಹೇಳೋದು ಬೇಡಮ್ಮ, ನಿನ್ನ ಮುಖದ ಭಾವನೆನೇ ನನಗೆಲ್ಲ ಹೇಳುತ್ತೆ.
ಅಪ್ಪ, ಈ ಕೋರ್ಟ್ ಸಮಸ್ಯೆ ಎಲ್ಲ ಇವತ್ತೇ ಬಗೆಹರಿಯುತ್ತಲ್ವಾ?
ಚಿಂತೆ ಮಾಡಬೇಡ ಮಗಳೇ, ಬರೀ ಕೋರ್ಟ್ ಸಮಸ್ಯೆ ಅಲ್ಲ, ನಿನ್ನ ಎಲ್ಲ ಸಮಸ್ಯೆನೂ ಇವತ್ತೇ ಬಗೆಹರಿಯುತ್ತೆ. ಆ ಸಮಸ್ಯೆ ಎಲ್ಲ ನಿನ್ನ ಬಾಳಲ್ಲಿ ಹೇಗೆ ಬಂತೋ ಹಾಗೆ ದೂರ ಆಗುತ್ತೆ.
ಸರ್ ಸರ್ ನಿಮ್ಗೊಂದು ಶಾಕಿಂಗ್ ನ್ಯೂಸ್ ಇದೆ ಸರ್.
ಶಾಕಿಂಗ್ ನ್ಯೂಸಾ? ಊರವ್ರಿಗೆಲ್ಲ ಶಾಕ್ ಕೊಡೋ ನಾನು, ನನಗೆ ಯಾವ್ದಯ್ಯ ಶಾಕಿಂಗ್ ನ್ಯೂಸು?
ಸರ್, ಈ ಸಾಮ್ರಾಟ್ ಕೇಸ್ನ ನಿನ್ನೆವರೆಗೂ ಯಾವ ಲಾಯರು ತಗೊಂಡಿರಲಿಲ್ಲ ಅಲ್ವಾ? ಆದರೆ ಇವತ್ತೊಬ್ಬ ಲಾಯರು ಅವ್ನ ಕೇಸ್ನ ವಾದ ಮಾಡ್ತೀನಿ ಅಂತ ತಗೊಂಡ್ಬಿಟ್ಟಿದ್ದಾರೆ.
ತಗೊಂಡ್ರೆ ತಗೊಳ್ಳಿ ಬಿಡಯ್ಯ, ಅದಕ್ಕೆ ಯಾಕೆ ತಲೆ ಕೆಡ್ಸ್ಕೊತೀಯ?
ಸರ್, ತಲೆ ಕೆಡ್ಸ್ಕೊಳ್ಬೇಕಾದ ವಿಚಾರ ಸರ್ ಇದು, ಅದಕ್ಕೆ ಹೇಳಿದೆ.
ಏನ್ರಿ ಹೇಳ್ತಿದ್ದೀರಾ ನೀವು?
ಸತ್ಯ ಹೇಳ್ತಾ ಇದ್ದೀನಿ ಸರ್. ಈ ಕೇಸ್ನ ಯಾರು ತಗೊಂಡಿದ್ದಾರೆ ಅಂತ ಗೊತ್ತಾ ನಿಮಗೆ?
ಯಾರು?
ಲಾಯರ್ ದೇಸಾಯಿ ಅವರು ಸರ್.
ಏನು ದೇಸಾಯಿ ಅವ್ರು ಈ ಕೇಸ್ ತಗೊಂಡಿದಾರ? ಒಪ್ಕೊಂಡ್ರ ಅವರು?
ನಮ್ಮ ತಾಯಣ್ಣ ಒಪ್ಕೊಂಡಿದ್ದಾರೆ ಸರ್. ಊರ್ಮಿಳಾ ಅವರು ಆ ಲಾಯರ್ನ ಕಾಡಿ ಬೇಡಿ ಒಪ್ಸಿದಾರಂತೆ.
ಅಂದ್ರೆ ನಾನು ಸೋಲಿಸ್ಬೇಕು, ಗಂಡನ್ ಕರ್ಕೊಂಡು ಹೋಗ್ಬೇಕು ಅಂತ ಡಿಸೈಡ್ ಮಾಡಿದಾಳ ಅವಳು.
ಏಯ್ ಕಾಕೆ, ಎಷ್ಟು ಸಲ ಹೇಳಿದೆ ನಿಮ್ಗೆ, ಹೆಣ್ಣಿಗೆ ರೆಸ್ಪೆಕ್ಟ್ ಕೊಟ್ಟು ಮಾತಾಡು. ಊರ್ಮಿಳಾ ನನ್ನ ಹೆಂಡತಿ. ಪ್ರತಿ ಸಲ ಇದು ರಿಪೀಟ್ ಆಗ್ತಾ ಇದ್ರೆ ನಿನ್ನ ಲೆಕ್ಕದಲ್ಲಿ ನಾನು ಎರಡು ಕೊಲೆ ಮಾಡಿದ್ದೀನಿ. ನನ್ನ ಲೆಕ್ಕದಲ್ಲಿ ಮೊದಲನೇ ಕೊಲೆ ಆಗುತ್ತೆ, ಆ ಕೊಲೆ ನಿಂದೆ ಆಗುತ್ತೆ.
ತುಂಬಾ ಕೊಬ್ಬಿದ್ಯಾ ನೀನು. ನಿನ್ನ ನೀನು ಮದಗಜ ಅನ್ಕೊಂಡ್ಬಿಟ್ಟಿದ್ಯಾ? ನಿನ್ನನ್ನ ಪಳಗಸೋ ಮಾವುತ ನಾನೇ ಕಣೋ.
<laughs> ನನ್ನನ್ನ ಮದಗಜ ಅಂತ ಇದೆಯಾ? ಮದ ಹತ್ತಿರೋ ಗಜಕ್ಕೆ ಮಾವುತ ಆಗ್ಲಿ, ಅವನತ್ರ ಇರೋ ಅಂಕುಶ ಆಗ್ಲಿ ಲೆಕ್ಕಕ್ಕೆ ಬರಲ್ಲ ಕಾಕಿ. ತುಳ್ಕೊಂಡು ಹೋಗ್ತಾ ಇರೋದೆ. ಆಮೇಲೆ ಬೊಗಳೋಕ್ಕೂ ಬೇಡ್ಕೊಳ್ಳೋಕ್ಕೂ ಕೂಕೊಳ್ಳೋಕ್ಕೂ ನಿನ್ನ ದೇಹದಲ್ಲಿ ಉಸಿರೇ ಇರಲ್ಲ.
ಏಯ್,
ಎಕ್ಸ್ಕ್ಯೂಸ್ ಮೀ ಇನ್ಸ್ಪೆಕ್ಟರ್, ಯಾಕೆ ಸರ್ ಕಿರ್ಚ್ಕೋತಾ ಇದ್ದೀರಾ? ಈಗ್ಲೇ ಎಲ್ಲ ಎನರ್ಜಿನೂ ಕಳ್ಕೊಂಡ್ಬಿಟ್ರೆ ಹೇಗೆ? ಸಂಜೆ ಒಳಗೆ ನಮ್ಮ ಯಜಮಾನ್ರು ರಿಲೀಸ್ ಆಗ್ತಾರೆ. ಆಗ ವಿಸಿಲ್ ಹೊಡೆಯೋದಕ್ಕೆ, ಕೂಗಾಡೋದಕ್ಕೆ, ಸಂಭ್ರಮ ಪಡೋದಕ್ಕೆ ಎನರ್ಜಿ ಬೇಡವಾ? ಸ್ವಲ್ಪ ಕೂಲಾಗಿ ಬಿಹೇವ್ ಮಾಡಿ ಸರ್,
ಹ್ಮ್, ತುಂಬಾ ಸ್ಪೀಡಲ್ಲಿದ್ದೀರಾ ಗಂಡ ಹೆಂಡತಿ. ನಿಮ್ಮ ಸ್ಪೀಡ್ಗೆ ಹೇಗೆ ಬ್ರೇಕ್ ಹಾಕ್ಬೇಕು ಅಂತ ನನಗೆ ಚೆನ್ನಾಗಿ ಗೊತ್ತಿದೆ,
ಟ್ರೈ ಮಾಡಿ.
ಮಾಡ್ತೀನಿ. ಏಯ್, ಕರ್ಕೊಂಬನ್ರಿ ಇವನನ್ನ.
ಪಂಡಿತ್ರೆ, ಎಲ್ಲ ವಿಚಾರನೂ ನಿಮ್ಗೆ ಹೇಳಾಗಿದೆ. ಇವತ್ತೇ ನನ್ನ ಮಗನ ಜಡ್ಜ್ಮೆಂಟ್ ಇದೆ. ಇವತ್ತು ನನ್ನ ಮಗ ನನಗೋಸ್ಕರ ಎಂಥ ಕೆಲಸ ಮಾಡಿ ಕಟ್ಕಟ್ಟಲ್ಲಿ ನಿಂತಿದ್ದಾನೆ ಅನ್ನೋದು ನಿಮಗೆ ಗೊತ್ತಿದೆ. ಹೇಗಾದರೂ ಸರಿ ನನ್ನ ಸಾಮ್ರಾಟ್ ಇವತ್ತು ಮನೆಗೆ ಬರಲೇಬೇಕು. ಇಲ್ಲಾಂದರೆ ನಾನು ಬದುಕಿದ್ದು ಸತ್ ಹಾಗೆ.
ನೋಡಿಮ್ಮ, ಸಾಮ್ರಾಟ್ ಹಣೆ ಬರದಲ್ಲಿ ಏನು ಬರೆದಿದೆಯೋ ಅದನ್ನು ಅಳಿಸಿ ಮತ್ತೆ ಬರೆಯೋದಕ್ಕೆ ನಾನು ಬ್ರಹ್ಮ ಅಲ್ಲಮ್ಮ. ಹೆಚ್ಚೆಂದರೆ ನಿಮ್ಮ ಮಗನಿಗೆ ಒಳ್ಳೇದಾಗಲಿ ಅಂತ ಆ ದೇವ್ರ ಹತ್ರ ನಾನು ಪ್ರಾರ್ಥನೆ ಮಾಡ್ಬೋದಷ್ಟೇ.
ಪಂಡಿತ್ರೆ, ನಿಮ್ಮ ಕೈಲಿ ಆಗದೆ ಇರೋ ಕೆಲಸ ಯಾವುದೂ ಇಲ್ಲ ಅಂತ ನಾನು ನಂಬ್ಕೊಂಡಿದ್ದೀನಿ.
ಅಷ್ಟೆಲ್ಲ ನಂಬೇಡಿ ತಾಯಿ, ಮನುಷ್ಯರನ್ನ ದೇವ್ರು ಮಾಡಬೇಡಿ.
ನನಗೆ ಅದೆಲ್ಲ ಗೊತ್ತಿಲ್ಲ. ಒಟ್ಟಿನಲ್ಲಿ ನನ್ನ ಮಗ ನನ್ನ ಮನೆಗೆ ಬರಬೇಕು ಅಷ್ಟೇ.
ಹೇಳಿದ್ನಲ್ಲ ಕಳೆದ ಬಾರಿನೇ, ಅದು ನಿಮ್ಮ ಸೊಸೆ ಊರ್ಮಿಳಾ ಕೈಯಲ್ಲಿದೆ, ನನ್ನ ಕೈಯಲ್ಲಿಲ್ಲ ಅಂತ.
ಹೋಗ್ಲಿ, ನನ್ನ ಮಗ ಮನೆಗೆ ಬರ್ತಾನಾ ಇಲ್ವಾ ಅದನ್ನಾದರೂ ಹೇಳಿ.
ಅದನ್ನು ನಾನು ಹೇಗೆ ನಿರ್ಧಾರ ಮಾಡಲಿ? ದೈವ ನಿರ್ಧಾರ ಮಾಡುತ್ತೆ. ಅದ್ರ ಪ್ರಕಾರ ಏನಾಗಬೇಕೋ ಅದು ಹಾಗೇ ಆಗುತ್ತೆ.
ಅಲ್ಲ ಪಂಡಿತ್ರೆ, ನಾನು
ನೋಡಿಮ್ಮ, ಆತನಿಗೆ ಎರಡನೇ ಮದುವೆ ಮಾಡಿ ಮನೆಗೆ ಕರ್ಕೊಬನ್ನಿ ಅಂತ ನಾನು ನಿಮ್ಗೆ ಹೇಳಿದ್ದೆ. ನೀವು ನನ್ನ ಮಾತು ಕೇಳಲಿಲ್ಲ. ಈಗ ಸಮಸ್ಯೆಯನ್ನು ಸಾಗರದಲ್ಲಿ ಬಿದ್ದಿದ್ದೀರಾ. ಈ ಕಡೆ ದಡನೂ ನಿಮಗೆ ದೂರ ಇದೆ. ಎಲ್ಲೋ ಸಹಾಯಕ್ಕೆ ಬರುತ್ತೆ ಅನ್ನೋದಕ್ಕೆ ಅಲ್ಲಿರೋ ದ್ವೀಪದ ಕಲ್ಲು ಕೂಡ ನಿಮ್ಮ ಕೈಗೆ ಎಟಕ್ತಾ ಇಲ್ಲ. ಹೀಗಿರ್ಬೇಕಾದ್ರೆ ನಾನು ಇದಕ್ಕೆ ಏನು ಉತ್ತರ ಹೇಳಲಿ? ಸ್ವಲ್ಪ ಕಾದು ನೋಡೋಣ, ಒಳ್ಳೇದಾಗ್ಲಿ ಅಂತ ಆ ಭಗವಂತನಲ್ಲಿ ಕೇಳ್ಕೊಳ್ಳಿ. ನಾನು ನಿಮ್ಮ ಮಗನ ಹೆಸರಲ್ಲಿ ಆ ದೇವಿಗೆ ಕುಂಕುಮಾರ್ಚನೆ ಮಾಡ್ತೀನಿ. ಹರಿ ಓಂ.
ಪಂಡಿತ್ರೆ ಪಂಡಿತ್ರೆ ನಾನು
ಪಂಡಿತರು ಏನು ಹೇಳಿದ್ರು?
ಎಲ್ಲ ನಿಮ್ಮ ಸೊಸೆ ಊರ್ಮಿಳಾ ಕೈಲಿದೆ ಅಂತ ಹೇಳಿದ್ರು.
ಯೋಚನೆ ಮಾಡಬೇಡ, ಒಳ್ಳೆಯವ್ರಿಗೆ ಒಳ್ಳೆಯದೇ ಆಗುತ್ತೆ. ನನ್ನ ಸೊಸೆ ತುಂಬ ಒಳ್ಳೆಯವಳು, ಅವಳಿಂದ ಕೇಡಂತೂ ಆಗಲ್ಲ. ನೋಡ್ತಾ ಇರು, ಅವಳು ನನ್ನ ಮಗನ್ನ ಮನೆಗೆ ಕರ್ಕೊಂಡು ಬಂದೇ ಬರ್ತಾಳೆ. Yes, proceed.
Your honour, ನಿನ್ನೆ ದಿನ ಶ್ರೀಮತಿ ಊರ್ಮಿಳಾ ಸಾಮ್ರಾಟ್ ಅವರು ನನ್ನ ಗಂಡ ನಿರಪರಾಧಿ, ಅವರು ಕೊಲೆನೇ ಮಾಡಿಲ್ಲ, ಅವ್ರನ್ನ ಬಿಡಿಸ್ಕೊಂಡು ಹೋಗೋದಕ್ಕೆ, ಅವರ ನಿರಪರಾಧಿ ಅಂತ ಸಾಬೀತುಪಡಿಸೋದಕ್ಕೆ ಒಂದು ದಿನ ಕಾಲಾವಕಾಶ ಕೊಡಿ ಅಂತ ಕೇಳ್ಕೊಂಡ್ರು. ಅದರ ಪ್ರಕಾರವಾಗಿ ತಾವು ಒಪ್ಪಿಗೆ ಸಹ ನೀಡಿದ್ರಿ. ತಾವು ಊರ್ಮಿಳಾ ಅವರನ್ನೇ ಅವ್ರ ಹತ್ರ ಇರೋ ಸಾಕ್ಷಿ ಏನು ಅಂತ ಕೇಳಬೇಕಾಗುತ್ತೆ, ಅಥವಾ ಅವರಿಗೆ ಸಾಮ್ರಾಟ್ ಪರವಾಗಿ ಯಾರಾದರೂ ಲಾಯರ್ ವಾದ ಮಾಡ್ತಾರಾ ಅನ್ನೋದನ್ನ ತಾವು ತಿಳ್ಕೊಬೇಕಾಗುತ್ತೆ.
ಇದ್ಯಾವುದೂ ಸಾಧ್ಯವಾಗದೇ ಇರೋ ಪಕ್ಷದಲ್ಲಿ ತಾವು ನ್ಯಾಯಾಲಯದ ಅಮೂಲ್ಯವಾದ ಸಮಯನ ಒಬ್ಬ ಕೊಲೆಗಾರನಿಗೋಸ್ಕರ ಹಾಳು ಮಾಡ್ಕೊಳ್ದೆ ಸಾಮ್ರಾಟ್ಗೆ ಇವತ್ತೇ ಶಿಕ್ಷೆ ವಿಧಿಸ್ಬೇಕು ಅಂತ ನಾನು ತಮ್ಮಲ್ಲಿ ವಿನಂತಿಸ್ಕೊಳ್ತೀನಿ.
Urmila ಅವರೇ, ನಿಮ್ಮ ಗಂಡ ನಿರಪರಾಧಿ ಅನ್ನೋದಕ್ಕೆ ನಿಮ್ಮ ಹತ್ರ ಯಾವ್ದಾರ ಸಾಕ್ಷಿ ಇದೆಯಾ?
ಹೌದು, ಕೆಲವು ಸಾಕ್ಷಿಗಳು ನನ್ನ ಹತ್ರ ಇದೆ ಮಹಾಸ್ವಾಮಿಗಳೇ. ಆದ್ರೆ ಅದಕ್ಕೂ ಮುಂಚೆ ನಮ್ಮ ಲಾಯರು ಈ ಕೇಸ್ನ ತಗೊಂಡಿದ್ದಾರೆ. ಅವ್ರ ಸಾಕ್ಷಿಗಳ ಸಮೇತ ತಮ್ಮ ಮುಂದೆ ವಾದ ಮಂಡಿಸ್ತಾರೆ.
ಹೌದಾ? ಯಾರ ಲಾಯರು?
ದೇಸಾಯಿ ಅವರು.
ಏನು, ಲಾಯರ್ ದೇಸಾಯಿ ಅವರ? ಅವರು ಸಾಮ್ರಾಟ್ ಪರವಾಗಿ ವಾದ ಮಾಡ್ತೀನಿ ಅಂತ ಹೇಳಿದ್ರ? ಹಾಗಾದರೆ ಇಷ್ಟೊತ್ತಿಗೆ ಅವ್ರು ಇಲ್ಲಿಗೆ ಬರಬೇಕಿತ್ತಲ್ಲ?
ಫೋನ್ ಮಾಡಿದ್ದೀನಿ, ಇನ್ನೇನು ಬಂದ್ಬಿಡ್ತಾರೆ.
ಸಮಯ ಮೀರಕ್ಕೆ ಮುಂಚೆ ಅವ್ರ ಕೋರ್ಟಿಗೆ ಬಂದ್ಬಿಡ್ಬೇಕು. ಏನಮ್ಮ ನೀನು ದೇಸಾಯಿ ಅವರು ಬಂದು ಸಾಮ್ರಾಟ್ ಪರವಾಗಿ ವಾದ ಮಾಡ್ತಾರೆ ಅಂತ ಹೇಳ್ತಾ ಇದ್ದೀಯಾ? ಆದರೆ ದೇಸಾಯಿ ಅವರು ಅವರ ಲೆಟರ್ ಹೆಡ್ಡಲ್ಲಿ ಸೈನ್ ಮಾಡಿ ಒಂದು ಪತ್ರ ಕಳಿಸ್ಕೊಟ್ಟಿದ್ದಾರೆ. ಅವರು ಈ ಕೇಸನ್ನು ವಿತ್ಡ್ರಾ ಮಾಡ್ತೀಯಾರಂತೆ. ಏನಮ್ಮ ಇದೆಲ್ಲ?
ಇಲ್ಲ ಮಹಾಸ್ವಾಮಿ, ಇಲ್ಲಿ ಏನೋ ಮೋಸ ನಡೀತಾ ಇದೆ. ಸ್ವಲ್ಪ ಹೊತ್ತಿಗೆ ಮುಂಚೆ ನಾನೇ ಅವ್ರ ಹತ್ರ ಮಾತಾಡಿದ್ದೀನಿ. ನೆನ್ನೆ ಹೋಗಿ ಅಷ್ಟೆಲ್ಲ ಹೇಳಿದ್ದೀನಿ, ಆದ್ರೂ ಈಗ ಅವ್ರು ಈ ತರ ಮಾಡಿದಾರಂತಂದ್ರೆ.
Your honour, ಈ ಸಾಮ್ರಾಟ್ ಕೇಸ್ನ ಯಾವ ಲಾಯರು ತಗೊಳ್ಳೋದಕ್ಕೆ ಇಷ್ಟಪಡೋದಿಲ್ಲ. ಯಾರೇ ಆಗ್ಲಿ ಅವನ ವಿರುದ್ಧ ಮಾತಾಡಿದ್ರೆ ಕೊಲ್ಲೋಷ್ಟು ಕೋಪ ಅವನಿಗೆ. ನೋಡಿ ನೋಡಿ, ನಾನು ನಿಮ್ಮ ಹತ್ರ ಮಾತಾಡ್ತಾ ಇದ್ರೆ ನನ್ನನ್ನು ಹೇಗೆ ನೋಡ್ತಾ ನೋಡಿ. ಇವನಿಗೆ ಯಾವುದೇ ರೀತಿಯಲ್ಲೂ ಯಾವುದೇ ರಿಯಾಯಿತಿ ನೀಡದೆ ನೇರವಾಗಿ ತಮ್ಮ ತೀರ್ಪನ್ನು ನೀಡಬೇಕು ಅಂತ ನಾನು ತಮ್ಮಲ್ಲಿ ವಿನಂತಿಸ್ಕೊಳ್ತಾ ಇದ್ದೀನಿ.
ನನಗೆ ಸಮಯಾವಕಾಶ ಬೇಕು ಅಂತ ಹೇಳಿ ಕೋರ್ಟಿನ ಸಮಯ ಹೀಗೆ ವ್ಯರ್ಥ ಮಾಡ್ತಾ ಇದೆಯಲ್ಲಮ್ಮ.
ನಾನು ನಿಮಗೆ ಇನ್ಮೇಲೆ ಯಾವುದೇ ರೀತಿ ಅವಕಾಶ ಕೊಡೋಕ್ಕಾಗಲ್ಲ.
ಹಾ ಸ್ವಾಮಿಗಳೇ, ದಯವಿಟ್ಟು ತಪ್ಪು ತಿಳ್ಕೊಬೇಡಿ, ನನ್ನ ಮಾತು ಸ್ವಲ್ಪ ಕೇಳಿ. ಇಲ್ಲಿ ಏನೋ ತಪ್ಪಾಗಿದೆ, ನನಗೆ ನಾಳೆವರೆಗೂ ಸಮಯ ಕೊಡಿ ಅಂತ ನಾನು ಕೇಳಲ್ಲ, ನಿಮಗೆ ಕೈ ಮುಗಿದು ಕೇಳ್ಕೊತೀನಿ. ಈ ಸಮಸ್ಯೆನ ನಾನು ಇವತ್ತೇ ಇತ್ಯರ್ಥ ಮಾಡ್ಕೊಳ್ಳೋದಕ್ಕೆ ನನಗೆ ಕೊನೆಯದಾಗ ಒಂದು ಅವಕಾಶ ಕೊಡಿ.